6 ಮಂತ್ಸಿಂದ ಫಾಲೋ ಮಾಡ್ತಾ ಇದ್ದೀನಿ. ಒಂದು 2-3 ಕ್ಲಾಸ್ಗೆ ಬಂದಿದ್ದೀನಿ. ತುಂಬ ಆತ್ಮೀಯರು ನಮಗೆ ಗುರೂಜಿಗಳು. ಆದರೆ ಈಗ ಇಲ್ಲಿ ಏನು ಬಂದಿದ್ದೀರಲ್ಲ ಇಲ್ಲೆಲ್ಲ ನೀವು ಖಂಡಿತ ಇವತ್ತಿಂದನೇ ಕೋಟ್ಯಾಧಿಪತಿಗಳಾಗಿದ್ದೀರ ಅಂತ ನಾನು ಭಾವಿಸ್ತಾ ಇದ್ದೀನಿ. ನೀವೆಲ್ಲರೂ ಯೂನಿವರ್ಸಿಗೆ ಕನೆಕ್ಟ್ ಆಗಿ ಗುರುಗಳಿಗೆ ಯಾವಾಗ ಕನೆಕ್ಟ್ ಆಗಿದ್ದೀರೋ ಅವತ್ತೇ ನೀವು ಕೋಟ್ಯಾಧೀಶರಾಗಿರ ಅಂತ ಡಿಸೈಡ್ ಆಗಿ. ಇವಾಗ ನೀವೆಲ್ಲರೂ ಅಫರ್ಮೇಷನ್ ಫಸ್ಟ್ ಯೂನಿವರ್ಸಿಗಿಂತ ಫಸ್ಟ್ ಗುರುಗಳ ಮನಸ್ಸಲ್ಲಿ ನೀವೆಲ್ಲ ಇದ್ದೀರ ಅಂದರೆ ನೀವು ಖಂಡಿತವಾಗ್ಲೂ ಕೋಟ್ಯಾಧಿಪತಿ ಆದಂಗೆ ಲೆಕ್ಕ. ಇದಾಗಿ ನಾನು ಇನ್ನೊಂದು ನಿಮ್ಗೆ ಹೇಳೋದೇನೆಂದರೆ, ಈಗ ನೋಡಿ, Bill Gates, "You're born poor, it's not your mistake, but your die poor, it is your mistake." ನೀವು ಯಾವಾಗ್ಲೂ ನಾನು ಬಡವರಾಗಿದ್ದೀನಿ, ಬಡವನಾಗಿದ್ದೀನಿ ಅಂತ ಯಾವತ್ತೂ ನಿಮ್ಮ ಮನಸ್ಸಲ್ಲಿ ಇವತ್ತಿಂದ ಬಿಟ್ಬಿಡಿ ಅದನ್ನು. ನಾನು ರಿಚ್ ರಿಚ್ ಅನ್ನೋದನ್ನು ನಿಮ್ಮ ಮನಸ್ಸಲ್ಲಿ ಇರಿ. ಈಗ ಒಂದು ಅಮ್ಮನವ್ರು ಹೇಳಿದ್ರಲ್ಲ, ಅದೇ ಥರ ಪಾಸಿಟಿವ್ ಆಗಿರಿ. ನಿಮ್ಮ ಪಾಸಿಟಿವ್ನೇ ನಿಮ್ಮನ್ನು ರಿಚ್ ಆಗಿ ಮಾಡುತ್ತೆ ಅಂತ ನಾನು ನಂಬ್ತಾ ಇದ್ದೀನಿ.